ಸಮಯಕ್ಕೆ ಗೌರವವನ್ನು ಕೊಡಲಾರದವನು ದೇವರಿಗೆ ಗೌರವ ಕೊಡಲಾರ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಯಾರು ಸಮಯಕ್ಕೆ ಗೌರವ ಕೊಡುವುದಿಲ್ಲ ಅವರು ಯಾರು ದೇವರನಿಗೆ ಗೌರವವೇ ಇಲ್ಲ, ಅವರ ಜೀವನದ ಅನುಭವವೇನೆ ಅವರು ಕಂಡಿಲ್ಲ ಅಂತ ಅರ್ಥ. ಸಮಯವೇ ದೇವರು. ಅದನ್ನು ಕಲಿಸಿದವರು ಬಸವೇಶ್ವರರು. ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿದ್ದ ಸತಿಸುತರು ತಮ್ಮ ತಮಗೆ ತಿಳಿದಂತೆ ಹರಿದು ಹಂಚಿ ಹೋಗ್ತಾ ಇದ್ದಾರೆ. ಕುತ್ಕೊಂಡು ಕೇಳೋದೊಂದು ಕಲೆ. ಜೀವನ ಬೇಸರಾಗಿ ಕೈ ಮೇಲೆತ್ತಿ ಕಾಲು ಹಿಂಗಿಟ್ಕೋತ ಬೇಸರ ಮಾಡ್ಕೋತ ಹಿಂಗೆ ಕೇಳಬಾರ್ದು. ಕುಂತು ಕೇಳೋದು ಒಂದು ಕಲೆ. ಸತ್ತ ಕುಂಡ್ರಸಿರ್ತಾರಲ್ಲ ಊಟಕ್ಕೆ ಕುಂಡ್ರ ಹಂಗ ಕುಂಡಿರ್ಬೇಕು. ಹೆಣ ಅಂತ ಕಾಣಬಾರ್ದು, ಅದು ಜೀವಂತ ಹೆಣ ಅಂತ ಬರೀತಾರೆ ಪ್ರಭುದೇವರು. ಆ ನಡೆಯುವ ಹೆಣ, ನುಡಿಯುವ ಹೆಣ. ಮನುಷ್ಯ ಜೀವನದಲ್ಲಿ ಚೆನ್ನಾಗಿ ಕೇಳಬೇಕು. ಕಾಲ್ಪನಿಕ ಲೋಕದ ಅವತಾರಗಳಂತೆ ಇದನ್ನು ಮೀರಿ BASAVANNA ಬಂದರು. ಧೀರಾವತಾರ, ಧೀರಾವತಾರವನ್ನು ತೆಗೆದುಕೊಂಡು ಬಂದ್ರಂತೆ BASAVANNA. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನೆ ಯಾವೊಬ್ಬ ಶಿವಶರಣನ. ಏನು ವಚನಗಳನ್ನು ಓದಬೇಕ್ರಿ. ನಾನು ವ್ಯಾಖ್ಯಾನ ಮಾಡೋದಿಲ್ಲ, ಸುಮ್ಮನೆ ಹೇಳುತ್ತೀನಿ ಅಷ್ಟೇ. ವ್ಯಾಖ್ಯಾನ ಮಾಡುವ ಶಕ್ತಿ ನಮಗಿಲ್ಲ ವಚನಗಳಿಗೆ. ಯಾಕೆ? ವಚನಗಳು ವ್ಯಾಖ್ಯಾನವನ್ನ ಪೂರ್ಣಗೊಂಡು ಇರತಕ್ಕಂಥ ಮಾತುಗಳು, ಅದಕ್ಕೆ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅರ್ಥವನ್ನು ಬರೆಯೋದೇ ವ್ಯರ್ಥ ಆದ ವಚನಗಳಿಗೆ. ವಚನ ಅಂದ್ರೆ ಅದು ಪಚನ ಆಗಬೇಕು ನಮಗೆ. ವ್ಯರ್ಥ ಅಂತ ಹೇಳಿದ್ರೆ ಅವರವರ ಅನುಭವ ಆಗಬಹುದೇ ಹೊರತು ಬಸವಣ್ಣನವರ ವಚನಗಳಲ್ಲಿ ವ್ಯಾಖ್ಯಾನ ಮಾಡಲೇಬಾರದು. ವಚನದಲ್ಲಿ ನಿಮ್ಮ ನಾಮ ಅಮೃತ ತುಂಬಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ. ನಿಮಗರಿವಾಗುವುದಕ್ಕೆ ವ್ಯಾಖ್ಯಾನ ಮಾಡಬಹುದು. ಆದರೆ ಬಸವಣ್ಣನವರ ವಚನಗಳಾಗಲಿ ಪ್ರಭುದೇವರ ವಚನಗಳಾಗಲಿ ಎರಡೆಂಬತ್ತೆಂಟು ಕೋಟಿ ಏನು ಕಲ್ಯಾಣ ರೀ, ಎಂತಹ ಕಲ್ಯಾಣ, ಏನದು ಅನುಭವ ಮಂಟಪ, ಏನು ಬಂದವರು ಓಣಿ, ಏನು ತ್ರಿಪುರಾಂತಕ ಕೆರೆ, ಏನು ಅನುಭವ ಮಂಟಪ, ಎಂತವನು ಪ್ರಭುದೇವ. ಶ್ರೀ ಮದಮಲ ಜ್ಞಾನ ಭಕ್ತಿ ವೇದ ಪುರಾಣ ಶಸ್ತ್ರಸ್ತೋಮನತನ ತಚಾರು ಚರಣಾಂಬೋಜ ಘನಮಹಿಮ ನಾಮರೂಪ ಕ್ರಿಯಾಕಲಾಪ ಆದಿವಾಸ ನಾಗಪಂಥದಿಂದ ಇಡೀ ಅಖಂಡ ಭಾರತವನ್ನು ಸುತ್ತಿ ಕೊನೆಗೆ ನೇಪಾಳದವರೆಗೆ ಹೋಗಿ ಸಿದ್ದರಾಮನನ್ನು ಸೊನ್ನಲಾಪುರದಿಂದ ಕರೆದುಕೊಂಡು ಬಂದು ಈ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ನಡೆದಿರ್ತಕ್ಕಂತಹ ಈ ಕ್ರಾಂತಿಯನ್ನ ಸಿದ್ದರಾಮನನ್ನ ಸ್ಥಾವರದಿಂದ ಜಂಗಮದೆಡೆಗೆ ತೆಗೆದುಕೊಂಡು ಬಂದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತ್ತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಹೊಕ್ಕುತ್ತಿದ್ದರೆ ಅಸಂಖ್ಯಾತ ಪ್ರಮತಗಣಗಳು ಶಿವಭಕ್ತರಿದ್ದ ದೇಶ ಪರಮ ಪಾವನವೆಂಬುದು ಉಸಿಯೇ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ BASAVANNA ನ ಮಹಿಮೆಯ ನೋಡ ಸಿದ್ಧರಾಮ. ಇವನು ಪ್ರಭು, ಇವನು ಪ್ರಭು. ಈಗ ಬಂದ್ರು ಇಲ್ಲಿಗೆ ಕಲ್ಯಾಣ. ಹೀಗೆ ಆ ಕಡೆಯಿಂದ ಸಿದ್ದರಾಮನನ್ನ ಕರೆದುಕೊಂಡು ಪ್ರಭುದೇವರು ಬಂದ್ರು. BASAVANNA ನವರನ್ನ ನೋಡಿದ್ರು ಹೀಗೆ ಅದ್ವೈತವ ನುಡಿದು ಅಹಂಕಾರಿಯಾದೆ, ಬ್ರಹ್ಮವ ನುಡಿದು ಭ್ರಮಿತನಾದೆ, ಶೂನ್ಯವ ನುಡಿದು ಸುಖ ದುಃಖಕ್ಕೆ ಒಳಗಾದನೆಯ ಆನು ಸಂಗನ BASAVANNA ನ ಸಾನ್ನಿಧ್ಯದಿಂದ ಸದ್ಭಕ್ತನಾದನೆಯ ಗುಹೇಶ್ವರ. ಹಿಂಗ ಬಂದ್ರು ಪ್ರಭು. ಈ ಕಡೆಯಿಂದ ಬಟ್ಟೆಯನ್ನು ಮಡಿ ಮಾಡುವಂತ ಮಡಿವಾಳ ಮಾಚಿದೇವ ಬಂದರು. ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಗುರುವು BASAVANNA ನಿಂದ, ಲಿಂಗವು BASAVANNA ನಿಂದ, ಜಂಗಮವು BASAVANNA ನಿಂದ, ಪಾದೋದಕ ಪ್ರಸಾದ ಇಂತಿ ಎಲ್ಲವೂ BASAVANNA ನಿಂದ. ಅತ್ತ ಬಲ್ಲಡೆ ನೀವು ಕೇಳಿರು, ಇತ್ತ ಬಲ್ಲಡೆ ನೀವು ಹೇಳಿರು, ಬಸವಾ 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 ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಈಗ ಬಂದ್ರ ತ್ರಿಪುರಾಂತಕ್ಕೆ ಕೆರೆಗೆ ಬಂದು ಕುತ್ಕೊಂಡಂತ ಅಕ್ಕ ಮಹಾದೇವಿ ಹೇಳುದು, ಕಲ್ಯಾಣವೆಂಬುದು ಇನ್ಯಾರಿಗೆ ಹೋಗಬಾರದಯ್ಯ. ಏನು ಹುಡುಗಾಟಿಗೆ ತಿಳ್ಕೊಂಡಿದ್ದೇನೆ ಕಲ್ಯಾಣ ಅಂದ್ರೆ? ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು, ಎಲ್ಲಾದ್ರೂ ಹೋಗ್ರಿ, ಎಲ್ಲಿಂದ ಬಂದಿರಿ? ಕಲ್ಯಾಣದಿಂದ ಬಂದಿರಿ, ವಾಹ್ ಅಂತ. ನೆಲ ತ್ರಿಪುರಾಂತಕ್ಕೆ ಕೆರೆಗೆ ಬಂದು ಕುತ್ಕೊಂಡಂತ ಅಕ್ಕ ಮಹಾದೇವಿ ಹೇಳುದು, ಕಲ್ಯಾಣವೆಂಬುದು ಇನ್ಯಾರಿಗೆ ಹೋಗಬಾರದಯ್ಯ. ಏನು ಹುಡುಗಾಟಿಗೆ ತಿಳ್ಕೊಂಡಿದ್ದೇನೆ ಕಲ್ಯಾಣ ಅಂದ್ರೆ? ಇಲ್ಲಿ ಇಲ್ಲಿ ಉಳ್ಕೊಂಡಿದ್ದೀರಲ್ಲ ಪುಣ್ಯವಂತರು, ಎಲ್ಲಾದ್ರೂ ಹೋಗ್ರಿ, ಎಲ್ಲಿಂದ ಬಂದಿರಿ? ಕಲ್ಯಾಣದಿಂದ ಬಂದಿರಿ, ವಾಹ್ ಅಂತ. ಈ ನೆಲ ಈ ನೆಲದಲ್ಲಿ ಇದ್ದೀರಲ್ಲ ನೀವು ಪುಣ್ಯವಂತರು, ನಾವು ಹೇಳಿ ಹೋಗ್ತೀವಲ್ಲ, ಏನು ನೆಲದ ಮಹಿಮೆ ಬಹಳ ದೊಡ್ಡದು.
ಈ ನೆಲದ ಮಹಿಮೆಯ ಋಣವನ್ನು ಯಾರ ಕೈಯಲ್ಲಿ ತೀರಿಸಲಿಕ್ಕಾಗೋದಿಲ್ಲ. ಜಗತ್ತಿನಲ್ಲಿ ಈ ಕಲ್ಯಾಣದ ನೆಲದ ಋಣವನ್ನು ಯಾರ ಕೈಯಲ್ಲಿ ತೀರಿಸಲಿಕ್ಕಾಗೋದಿಲ್ಲ. ಅದಕ್ಕಾಗಿ ಮಹಾದೇವಿ ಬಂದು ಹೇಳುದು, ಕಲ್ಯಾಣವೆಂಬುದು
ಪ್ರಭುದೇವರಿನಾರಿಗೆ ಹೋಗಬಾರದು. ಅಕ್ಕ ಮಹಾದೇವಿ, ಕಲ್ಯಾಣವೆಂಬುದು ಇನ್ನಾರಿಗೂ ಹೋಗಬಾರದಯ್ಯ.
ಆಸೆ ಆಮಿಷ ಅಳಿದವರಿಗಲ್ಲದೆ ಕಲ್ಯಾಣವು ಹೋಗಬಾರದು. ಒಳ ಹೊರಗು ತಿಳಿದವರಿಗಲ್ಲದೆ ಕಲ್ಯಾಣವು ಹೋಗಬಾರದು. ಎಂಥವರು BASAVANNA.
ಎಂತವರು ಬಸವಣ್ಣನವರು? ಜೇಶ್ ರುದ್ರಪ್ಪನವರೊಂದು ಮಾತನ್ನು ಹೇಳಿದ್ರು ಬಸವಣ್ಣನವರನ್ನ ಕುರಿತು. ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು, ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು, ಇರಬಹುದು ನಿನಗಿಂತ ದೊಡ್ಡ ವಿರಾಗಿಗಳು, ಇರಬಹುದು ನಿನಗಿಂತ ದೊಡ್ಡ ಅನುಭವ ಸಂಸ್ಥಾಪಕ ನಿರ್ಮಾಪಕರು, ಇರಲಾರದೆಂದು ಕಾಣುತ್ತದೆ, ಇರಲಾರದೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡವು. ಏನು BASAVANNA? BASAVANNA ಅಂದ್ರೆ ಎರಡು ನಾಲ್ಕು ಕಾಲು, ಒಂದು ಬಾಲ, ಎರಡು ಕೋಡೇನ? ಹ್ಮ್ ನಾಲ್ಕು ಕಾಲು, ಎರಡು ಕೋಡು, ಒಂದು ಬಾಲ ಅಂತ ಹೇಳಿದ್ರೆ ಏನೋ BASAVANNA ಅಂದ್ರೆ ಬಸವ ಜಯಂತಿ ಅಂದ್ರ ಯಾರು BASAVANNA? ಯಾರು BASAVANNA? ಯಾರು? ಏನು ಬಿಜ್ಜಳನ ಪ್ರಧಾನಮಂತ್ರಿಯೇ, ದಂಡನಾಯಕನೇ, ಕರ್ಣಿಕನೇ, ಅನುಭಾವ ಮಂಟಪ ನಿರ್ಮಾಪಕನೇ? ಅಲ್ಲ, ಅಲ್ಲ, ಅಲ್ಲ. ಮಹಾದೇವಿನ ಕೇಳಿದ್ರೆ ಹೇಳ್ತಾಳೆ, ಯಾಕೆ ಬಂದ ಈ ಜಗತ್ತಿಗೆ BASAVANNA? ಶಿವ ಶಿವ, ಆದಿ ಅನಾದಿಗಳೆಂಬೆರಡಿಲ್ಲದ ನಿರವಯ ಶಿವ, ನಿಮ್ಮ ನಿಲವನಾರಯ್ಯ ಬಲ್ಲರು, ಅಭೇದ್ಯಗಳಿಗೆ ಅಭೇದ್ಯನು, ಶಾಸ್ತ್ರಗಳಿಗೆ ಅಸಾಧ್ಯನು, ಪುರಾಣ ಕಗಮ್ಯನು, ಆಗಮಕ್ಕೆ ಗೋಚರನು, ತರ್ಕಕ್ಕೆ ವಾಂಗ್ಮನಾತೀತವಾಗಿಪ್ಪ ಪರಶಿವಲಿಂಗವನು. ಕೆಲವರು ಸಕಲನೆಂಬರು, ಕೆಲವರು ನಿಷ್ಕಲನೆಂಬರು. ಈ ಬಗೆಯ ಭಾವದಿಂದ ಹರಿ, ಬ್ರಹ್ಮ, ಇಂದ್ರ, ಚಂದ್ರ, ಕಾಲ, ದಕ್ಷ, ದೇವ, ದಾನವ, ಮಾನವರೆಲ್ಲರೂ ಕಾಣಲರಿಯದೆ ಭವಬಾರಿಗಳಾಗಿ ಹೋದರು. ಈ ಪರಿಯಲ್ಲಿ ಭವಬಾರಿಗಳಾಗಿ ಹೋಗಬಾರದೆಂದು ಸಂಗನ BASAVANNA ಜಗದಿತ್ಯಾರ್ಥಕ್ಕಾಗಿ ಮರ್ತ್ಯಕ್ಕವತರಿಸಿದ. ಗುರುಕಾರುಣ್ಯ ವೇದ್ಯನು, ವಿಭೂತಿ ರುದ್ರಾಕ್ಷಿಧಾರಕನು, ಪಂಚಾಕ್ಷರಿ ಭಾಷಾ ಸಮೇತನು, ಲಿಂಗಾಂಗ ಸಂಬಂಧಿ, ದ್ವೈತಾದ್ವೈತ ನುಡಿವನಲ್ಲ, ಕಾಲೋಚಿತವಲ್ಲ. ವಾ, ಇನ್ BASAVANNA ಅಂದ್ರೆ ಯಾರು ಈ ಜಗತ್ತಿನಲ್ಲಿ? ಫೋಟೋ ಅಲ್ಲ, ಫೋಟೋ ಅಲ್ಲ ಅದು. BASAVANNA ಅಂದ್ರೆ ಯಾರು ಈ ಜಗತ್ತಿನ ಒಳಗಡೆ? ಬಸವಣ್ಣನವರು ಅಂತ ಹೇಳಿದ್ರೆ ಈ ಜಗತ್ತಿನ ಅತಿ ಅದ್ಭುತವಾದಂತ ಹೃದಯ ಅದು. ಯಾರ ಮನೆಗೆ ಹೋದ್ರು? ಮಾದಾರ ಚೆನ್ನಯ್ಯನ ಮನೆ, ಡೋಹಾರ ಕಕ್ಕಯ್ಯನ ಮನೆ. ಸ್ವಾಮಿ, ಬಿಜ್ಜಳನ ಪ್ರಭು ಪರಂಪರೆ ಇದೇ ಈ ಕಲ್ಯಾಣದಲ್ಲಿ. ಪ್ರಭು ಪ್ರಭು ಪರಂಪರೆ ಒಳಗಡೆ ಪ್ರಜಾಪ್ರಭುತ್ವ ತರಬೇಕಾದ್ರೆ, ಪ್ರಭು ಪರಂಪರೆ ಒಳಗಡೆ ಹರಳಯ್ಯನ ಮನೆಗೆ ಊಟಕ್ಕೆ ಹೋಗ್ಬೇಕಾದ್ರೆ, ಪ್ರಭು ಪರಂಪರೆ ಒಳಗಡೆ ಕಸಗುಡಿಸುವಂತಹ ಒಬ್ಬ ಹೆಣ್ಣು ಮಗಳು ಸತ್ಯಕ್ಕನನ್ನ ತರಿಸಿ ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರದನ ಪರಸ್ತ್ರೀ ಪರದೈವಂಗಳಿಗೆ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬು ಜಕ್ಕೇಶ್ವರನಲ್ಲೇ. ಆ ತಾಯಿ ಕೈ ವಚನ ಬರೆಸಬೇಕಾದ್ರೆ ಸ್ವಾಮಿ ಯಾರಂತ ತಿಳಿದಿರಿ ಬಸವಣ್ಣನವರನ್ನ? ಕಲ್ಯಾಣ ಅಂದ್ರೆ ಏನು ಅಂತ ತಿಳಿದಿದ್ದೀರಿ ನೀವು?
ಕಲ್ಯಾಣ ಅಂದ್ರೆ ಏನಂತ ಹೇಳಿದ್ರಿ ನೀವು? ಹೊಟ್ಟೆಪಾಡಿಗೆ ಬಂದ ಸ್ಥಳನ ಇದು? ಮನೆ ಕಟ್ಟಲಿಕ್ಕೆ ಬಂದ ಸ್ಥಳನ? ನಮ್ಮ ನಮ್ಮ ಪ್ರತಿಷ್ಠೆಗಳನ್ನು ತೋರಿಸಿಕೊಳ್ಳುವುದಕ್ಕಾಗಿ ಬಂದಿರುವ ಸ್ಥಳನ? ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ನನಗೆ ನನ್ನ ಜೀವನ ಇವತ್ತಿಗೆ ಪಾವನ ಆಯಿತ್ರಿ. ಮೂವತ್ತೈದು ವರ್ಷದಿಂದ ಪ್ರವಚನ ಹೇಳಿದ್ದೀನಿ. ನನಗೆ ಪ್ರವಚನ ಹೇಳಿದ ನೆಲಗಳೆಲ್ಲವೂ ಅನ್ನ ಕೊಟ್ಟಿದೆ. ಆದರೆ ಕಲ್ಯಾಣದ ಪಟ್ಟಣದಲ್ಲಿ ನನ್ನ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ. ಕಲ್ಯಾಣದಲ್ಲಿ ನನಗೆ ಆತ್ಮಕ್ಕೆ ಶಾಂತಿ ಕೊಟ್ಟಿದೆ, ಶಾಂತಿ. ನಿಮಗೆ ಅರ್ಥ ಆಗೋದಿಲ್ಲ ನೆಲ. ಸ್ವಾಮಿ ವಿವೇಕಾನಂದರು ಬಂದು ಇಳಿದ ಕೂಡಲೇ ಭಾರತದ ಮಣ್ಣನ್ನು ತೆಗೆದು ಹಾಕೊಂಡ್ರಂತೆ ತಲೆ ಮೇಲೆ. ಸ್ವಾಮಿ, ಏನದು ಕಲ್ಯಾಣ? ಯಾರು ಬಂದರು? ಕಾಶ್ಮೀರದ ಅರಸು ಮೋಳಿಗೆ ಮಾರಾಯ, ಆಫ್ಘಾನಿಸ್ತಾನದ ಸೂಫಿ ಸಂತ. ವಾಹ್! ಒಂದೊಂದ್ಸಲ ಬಸವಣ್ಣವ್ರ ಬಗ್ಗೆ ನನಗೆ ಎಷ್ಟು ಭಾಷಾಭಿಮಾನಿ ಆದ್ರಪ್ಪ BASAVANNA. ಬಂದವ್ರನ್ನ ನೀವು ಅದೇ ಭಾಷೆಯಲ್ಲಿ ಬರೆದು ಬಿಡಿ ಅಂತಂದಿದ್ರೆ ಜಗತ್ತಿಗೆ ವಚನ ಹೋಗ್ತಿತ್ತು. ನಾವು ಅವ್ರಿಗೆಲ್ಲ ಕನ್ನಡ ಕಲಿಸಿ ಕನ್ನಡದಲ್ಲಿ ವಚನ ರಚಿಸ್ತಾರಂದ್ರೆ ಕನ್ನಡದ ಭಾಷಾಭಿಮಾನ ಎಷ್ಟು ದೊಡ್ಡದು. ಅದಕ್ಕೆ ಕನ್ನಡದ ಕುಲಪುರೋಹಿತರು ಆಲೂರು ವೆಂಕಟರಾಯರು ಒಂದು ಮಾತನ್ನು ಹೇಳ್ತಾರೆ, ಜಗತ್ತಿನಲ್ಲಿ ಕನ್ನಡದ ವಾಗ್ಮಯಿ ಉದ್ಧಾರಕವಿ ವಚನಕಾರ ಭಾಷಾ ಜನಕರು ಅನ್ನತಕ್ಕಂಥ ಮಾತು. ನಂದು ಸೆಂಟಿಮೆಂಟಲ್ ಟಾಕಿಂಗ್ ಇಲ್ಲ. ನಾನು ಇದಕ್ಕಿಂತ ಚಲೋ ದೇವಸ್ಥಾನ ಕಟ್ಟಬಲ್ಲೆ, ಗುಡಿ ಕಟ್ಟಬಲ್ಲೆ, ತಿರುಪತಿಗೆ ಚಲೋ ತಲೆ ಬೋಳಿಸಿ ದುಡ್ಡು ಮಾಡಬಲ್ಲೆ. ನನಗರಿವದು ನನಗರಿವದು. ಆದರೆ ಬಸವಣ್ಣನವರ ತತ್ವ ಇವತ್ತು ಜನರಿಗೆ ಮುಟ್ಟಿದ್ರೆ ಮೂಢನಂಬಿಕೆ, ಅಂಧಶ್ರದ್ಧೆ, ಜಾತಿ ವ್ಯವಸ್ಥೆ ಎಲ್ಲ ನಿರ್ಮೂಲನಾಗಿ ಈ ದೇಶದಲ್ಲಿ ಎಷ್ಟು ದೊಡ್ಡ ಪ್ರಜಾಪ್ರಭುತ್ವ ದೇಶ ಇದು ನೋಡಿ. ಶಂಕರ ದೇವನೊಲಿಸಬೇಕಾದರೆ ಜ್ಞಾನ ಒಂದೇ ಸಾಧನೆ ಅಂತ ಹೇಳಿದ್ರು. ಮಾಧ್ವರು ದೇವರು ಅಂತಕ್ಕಿಂತ ಭಕ್ತಿ ಒಂದೇ ಅಂದರು. ರಾಮಾನುಜಾಚಾರ್ಯರು ನಾಮಸ್ಮರಣೆ ಅಂದರು. ಪ್ರವಾದಿ ಮಹಮ್ಮದ್ ಪೈಗಂಬರು ಪ್ರಾರ್ಥನೆ ಅಂದರು. ಬುದ್ಧ ಶಾಂತಿ ಅಂದರು. ಮಹಾವೀರ ಅಹಿಂಸೋ ಪರಮಧರ್ಮ ಅಂದರು. BASAVANNA ಬಂದು ವಿಚಾರ ಮಾಡಿದ್ರು, ದೇವರು ಧರ್ಮ ನಂತರ ಇರಲಿ, what is the fundamental basic of human rights, what is the fundamental basic of human rights? ಮನುಷ್ಯನ ಮೂಲಭೂತವಾದಂಥ ಶಕ್ತಿ ಏನು? ಅನ್ನ, ಅರಿವೆ, ಅರಿವು, ಆಶ್ರಯ, ಔಷಧ. ಇದಕ್ಕೆ ಶಿವಪಂಚಾಯತಗಳಂತ ಬರೆದ. ಇವತ್ತು ವಿಶ್ವಸಂಸ್ಥೆ ಇದನ್ನು ಕುಳಿತುಕೊಂಡು ಚಿಂತನೆ ಮಾಡ್ತದೆ. ಅನ್ನ, ಅರಿವೇ, ಅರಿವು, ಆಶ್ರಯ. It is fundamental basic of human rights.
ಇದನ್ನು ವಿಶ್ವಸಂಸ್ಥೆ ಚಿಂತನೆ ಮಾಡ್ತದ. ಇದನ್ನು ಅನುಭವ ಮಂಟಪದಲ್ಲಿ ಚಿಂತನೆ ಮಾಡಿ ಎಲ್ಲರಿಗೂ ಒಂದೊಂದು ಬಂತು. ಆದರೆ BASAVANNA ಅಳದ, ದುಡಿಯುವಂಥ ಕಾಯ ಕೈಲಾಸ ಆಗಲಿ, ದುಡಿದ ಕಾಯಕವೇ ಕೈಲಾಸ ಆಗಲಿ, ಹಣ ಬಂದರೆ ಇವೆಲ್ಲವೂ ಐದು ಬರುತ್ತೆ ಅನ್ನತಕ್ಕಂಥ ಮಾತನ್ನು ಹೇಳಿ ಶ್ರಮಿಕ ವರ್ಗದವರಿಗೆ ಜೀವನದ ಧರ್ಮವನ್ನು ಬೋಧನೆ ಮಾಡಿದಂಥ ಮಹಾಪ್ರವಾದಿ BASAVANNA. ಎಲ್ಲವನ್ನು ಪ್ರತಿಪಾದನೆ ಮಾಡ್ತೇವೆ. ಸಮಾಧಾನದಿಂದ ಕೇಳಿ. ಎಂಥವನು ಅನುಭವ ಮಂಟಪಕ್ಕೆ ಬಂದ ಮಹಾದೇವಿ ಎಂಥವನು, ಎದಕ್ಕೆ ಎಂಥವನು, ಎಂಥವಳು ಮಹಾದೇವಿ ಹೇಳ್ತೀನಿ ಕೇಳ್ರಿ. ಉಡುತಡಿ ಬಿಟ್ಲು, ಚೆನ್ನಮಲ್ಲಿಕಾರ್ಜುನ ಬೇಕು ಅಂದ್ಲು, ದಾರಿಯಲ್ಲಿ ಬಂತು. ಅಳಿಸಂಕೊಳವೆ ಮಾಮರವೇ ಕೋಗಿಲೆಯೇ ಬೆಳದಿಂಗಳೇ ಎನ್ನ ದೇವ ಚೆನ್ನಮಲ್ಲಿಕಾರ್ಜುನ ಕಂಡಿರೇ ನೀವು ಹೇಳಿರೇ ಅಂತ ಹೇಳಿದ್ಲು. ಎಲ್ಲ ಕಡೆಯಲ್ಲಿ ದೇವ್ರು ಬೇಕು, ದೇವ್ರು ನೋಡಕ್ಕೆ ಹೋಗ್ತಿದ್ದೀನಿ ಅಂದು ಕಲ್ಯಾಣಕ್ಕೆ ಬಂದು ಇಲ್ಲಿ ದುಡಿಯುವ ವರ್ಗದ ಶ್ರಮಿಕರನ್ನ ನೋಡುದು, ಶರಣರನ್ನು ನೋಡುದು, ಕಲ್ಯಾಣ ನೋಡುದು, ಎಲ್ಲವನ್ನ ನೋಡಿದಂಥ ತಾಯಿ ಒಳಗೆ ಬಂದು ಪ್ರಭುದೇವರು ಎದಕ್ಕಾಗಿ ಬಂದಿದೆಯಾ ಅಂದರೆ ನಾ ಚೆನ್ನಮಲ್ಲಿಕಾರ್ಜುನ ನೋಡಕ್ಕೆ ಬಂದಿದ್ದೀನಿ ಅನ್ನಬೇಕಾಗಿತ್ತು. ಹೇಳಲಿಲ್ಲ. ತಾಯಿ ಏನು ಹೇಳಿದ್ಲು? ಹಾಡುವುದು ಪಾಡುವುದು ಕೇಳುವುದು ಸರಸ ಸಮ್ಮೇಳನವಾಗಿರ್ಪುದು, ನೀ ಕೊಟ್ಟ ಆಯುಷ್ಯವನ್ನು ಲಿಂಗ ಸಖಿಗಳ ಜೊತೆಯಲ್ಲಿ ಕಳೆಯಲು ಬಂದಿರುವೆ ಪ್ರಭುವೇ. ಏನು ಬದಲಾವಣೆ ವಿಚಾರ ಮಾಡಿ. ಅಲ್ಲಿವರೆಗೂ ದೇವ್ರು ನೋಡಬೇಕು ಅಂದ್ರು. ಕಾಣುವ ಮನುಷ್ಯರನ್ನು ಪ್ರೀತಿ ಮಾಡಲಾರದವರು ನೀವು ಕಾಣದಿರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಜಗತ್ತಿಗೆ? ಎಲ್ಲರೂ ದೇವರನ್ನ ಪ್ರೀತಿ ಮಾಡೋದನ್ನು ಕಲಿಸಿದ್ರೆ BASAVANNA ಮನುಷ್ಯರನ್ನ ಪ್ರೀತಿ ಮಾಡೋದನ್ನು ಕಲಿಸ್ತಾ ಇದ್ದಾರೆ.
ಶಂಕರ ಅಥವಾ ಮಾಧ್ವ ರಾಮಾನುಜಾಚಾರ್ಯರು ಹೇಳಿರ್ತಕ್ಕಂಥವೆಲ್ಲವೂ ಮತ. ಮತ ಅಂದ್ರೆ it is vote. ಶಂಕರನ ವಿಚಾರಧಾರೆಯಲ್ಲಿ ಧರ್ಮ ಕಾಣುವುದಿಲ್ಲ, ಅನುಭವ ಮತ್ತು ತಾತ್ವಿಕ ಚಿಂತನೆ ಕಾಣುತ್ತದೆ. ಮಾಧ್ವರ ಮತದಲ್ಲಿಯೂ ಸಹ ಭಕ್ತಿ ಮತ್ತು ಆರಾಧನೆ ಕಾಣುತ್ತದೆ. ರಾಮಾನುಜಾಚಾರ್ಯರ ವಿಚಾರಧಾರೆಯಲ್ಲಿ ನಾಮಸ್ಮರಣೆ ಕಾಣುತ್ತದೆ, ಧರ್ಮ ಕಾಣುವುದು. ಯಾಕೆ ಇದನ್ನೆಲ್ಲ ನಿಮಗೆ ಹೇಳಬೇಕು ಅಂತಿದ್ದೀನಿ? ಇದನ್ನೆಲ್ಲ ಹೇಳಿದರೆ ಮಾತ್ರ BASAVANNA ನ ಹೊಸತನದ ವಿಶೇಷತೆ ಏನು ಅಂತ ತಿಳಿದುಕೊಳ್ಳುವುದಕ್ಕೆ ಬರುತ್ತೆ. BASAVANNA ನ ನಂತರ ಯಾವ ಧರ್ಮಗಳು ಸ್ಥಾಪನೆ ಆಗಲಿಲ್ಲ. ಸಿಖ್ ಧರ್ಮ ಬಂತು, ಅದು ಕೇವಲ ಭಜನೆ ಮತ್ತು ನಾಮಸ್ಮರಣೆ ಒಳಗಡೆ ನಿಂತುಕೊಳ್ಳುತ್ತಷ್ಟೇ.
ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕು. ನಾನೊಂದು ಮಾತನ್ನು ಹೇಳಿದೆ, ಶಂಕರನ ಮತ.
ಮತ ಅಂದ್ರೆ ಏನು? ನಾನು ಸತ್ಯ ಜಗನ್ ಮಿಥ್ಯ ಅಂತ ಕಂಡಿರ್ತಕ್ಕಂಥದಕ್ಕೆ ಅವರ ಅನುಯಾಯಿಗಳು ಓಟ್ ಹಾಕುವುದಕ್ಕೆ ಮತ ಅಂತ.
ಈ ಶಂಕರನ ವಿಚಾರಧಾರೆಗಳ ಪ್ರಣಾಳಿಕೆಯನ್ನು ಮಧ್ವಾಚಾರ್ಯರು ಒಪ್ಪಲಿಲ್ಲ. ಜೆ ಡಿ ಎಸ್ ಪ್ರಣಾಳಿಕೆಯನ್ನು ಬಿಜೆಪಿಯವರು ಒಪ್ಪೋದಿಲ್ಲ, ಬಿಜೆಪಿ ಪ್ರಣಾಳಿಕೆಯನ್ನು ಕಾಂಗ್ರೆಸ್ ಅವರು ಒಪ್ಪೋದಿಲ್ಲ. ತಿಳಿತಲ್ಲ, ಇವೆಲ್ಲ ಪ್ರಣಾಳಿಕೆಗಳು, ಧಾರ್ಮಿಕ ಪ್ರಣಾಳಿಕೆಗಳಲ್ಲ, ತಾತ್ವಿಕದೊಳಗಡೆ ಘರ್ಷಣೆಯ ಪ್ರಣಾಳಿಕೆಗಳು. ಶಂಕರಾಚಾರ್ಯರು ಹೇಳಿರ್ತಕ್ಕಂತಹ ವಿಚಾರವನ್ನ ನೋಡಿದಾಗ ನಾನು ಸತ್ಯ, ಜಗನ್ ಮಿಥ್ಯ, ನಾನೇ ದೇವರಾಗ್ತಾನೆ ಅನ್ನತಕ್ಕಂತಹ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವುದು ಶಂಕರರ ಸಿದ್ಧಾಂತ. ಅದಕ್ಕಾಗಿ ಶಂಕರಾಚಾರ್ಯರು ಹೀಗೆ ಹೇಳಿದರು. ಇದನ್ನು ಒಪ್ಪಲಾರದ ಮಧ್ವಾಚಾರ್ಯರು ಬಂದು ಏನ್ ಹೇಳಿದ್ರು, ನಾನು ಮತ್ತು ದೇವರು ಬೇರೆ ಅಂತೇಳಿ ಹೀಗೆ ತೋರಿಸಿದ್ರು. ಭಿನ್ನ, ದೇವರು ಬೇರೆ, ಜೀವ ಬೇರೆ. ರಾಮಾನುಜಾಚಾರ್ಯರೇನು ಹೇಳಿದ್ರು, ದೇವರು, ಜಗತ್ತು, ಜೀವ ಇದು ಮೂರು ಜೇನುಗೂಡಿನ ತೆಕ್ಕೆಯಲ್ಲಿರುವಂತಹ ರೀತಿಯ ಅಮೃತದ ಬಿಂದು, ಇದು ನಾಮಸ್ಮರಣೆ ಅಂತ ಹೇಳಿ. ಇಲ್ಲಿ ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಜನರಿಗೆ BASAVANNA ಗೊತ್ತಾಗಬೇಕಾದ್ರೆ ಇವೆಲ್ಲವೂ ಗೊತ್ತಾಗಬೇಕು. ಇವೆಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ BASAVANNA ಅರ್ಥ ಆಗೋದಿಲ್ಲ ನಮ್ಗೆ ಯಾರಿಗೂ. ಹಾಗಾಗಿ ಒಬ್ಬೊಬ್ಬರ ಅಭಿಪ್ರಾಯದಲ್ಲೂ ಭಿನ್ನಾಭಿಪ್ರಾಯಗಳನ್ನು ಕಾಣ್ತೇವೆ. ಅದಕ್ಕಾಗಿ ಅವೆಲ್ಲವೂ ಸಹ ಒಂದು ಕಲ್ಟ್, it is ಮತ, ಅನುಯಾಯ ಧರ್ಮದ ಪರಂಪರೆ, ಅನುಯಾಯದ ಮತದ ವ್ಯವಸ್ಥೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ನಾನು ಏನು ಹೇಳಿದೆ ಅಂತ ಹೇಳಿದ್ರೆ, ಧರ್ಮ ಅನ್ನುವುದನ್ನ ಯಾರು ಸ್ಥಾಪನೆ ಮಾಡಲಿಕ್ಕೆ ಬರೋದಿಲ್ಲ. ಧರ್ಮ ಅನ್ನತಕ್ಕಂಥದ್ದು it is reality. ಈ ಸೃಷ್ಟಿಯ ಒಳಗಡೆ ಪರಮಾತ್ಮ ಹಾಸು ಹೊಕ್ಕಿದಾನೆ. ಆ ಧರ್ಮಕ್ಕೆ ನ್ಯಾಯ ಕೊಡುವಂತ ಧರ್ಮಾಧಿಕಾರಿಗಳನ್ನ ಧರ್ಮಗುರು ಅಂತ ನಾವು ಕರೀತೇವೆ ಅಷ್ಟೇ. ನ್ಯಾಯ ಕೊಡೋದು, ನ್ಯಾಯ. ಬುದ್ಧ ತನ್ನ ಧರ್ಮವನ್ನ ಸ್ಥಾಪನೆ ಮಾಡುವಾಗ ದೇವರ ವಿಷಯದಲ್ಲಿ ಮೌನವಾಗಿ ನಿರೀಶ್ವರವಾದದ ಧರ್ಮವನ್ನು ಪ್ರತಿಪಾದನೆ ಮಾಡುತ್ತಾ, ಮಹಾವೀರ ತನ್ನ ಧರ್ಮದ ವಿಚಾರಧಾರೆಗಳನ್ನು ಹೇಳುವಾಗ ಕೊನೆಯ ತೀರ್ಥಂಕರನಾಗಿರ್ತಕ್ಕಂತಹ ಇಪ್ಪತ್ನಾಲ್ಕನೆಯ ತೀರ್ಥಂಕರನಾಗಿರ್ತಕ್ಕಂಥ ಮಹಾವೀರನು ಸಹ ನಿರೀಶ್ವರವಾದದ ವಿಚಾರವನ್ನ ಮಂಡನೆ ಮಾಡುತ್ತೆ. ನಾನಿಲ್ಲಿ ಹೇಳುವ ವಿಚಾರಧಾರೆಗಳು ಏನು ಒಟ್ಟಾರೆ ಅಂತಂದ್ರೆ, ಈ ಸೃಷ್ಟಿಯ ಒಳಗಡೆ ದೇವರು ತನ್ನದೇ ಆದಂತಹ ಅತಿ ಅದ್ಭುತವಾದಂತಹ ಧರ್ಮವನ್ನ ಇಟ್ಟಿದ್ದಾರೆ. ಇದನ್ನು ಯಾರು ಕೆಡಿಸಲಿಕ್ಕಾಗುವುದಿಲ್ಲ.
ಈ ಧರ್ಮವನ್ನ ಯಾರೂ ಸಹ ಭಿನ್ನತೆ ರೀತಿಯಿಂದ ಹೇಳಿ ಬದುಕಲಿಕ್ಕಾಗೋದಿಲ್ಲ. ಸೂರ್ಯನ ಸೂರ್ಯ ಅಂತಾನೆ ಹೇಳಬೇಕು, ನೆಲನ ನೆಲ ಅಂತಾನೆ ಹೇಳಬೇಕು, ಗಾಳಿಯನ್ನ ಗಾಳಿ ಅಂತಾನೆ ಹೇಳಬೇಕು, ಆಕಾಶವನ್ನ ಆಕಾಶ ಅಂತಾನೆ ಹೇಳಬೇಕು. Two plus two is equal to four ಅಂತ ಹೇಳಬೇಕು, ಸಿಕ್ಸ್ ಅಂತ ಹೇಳಕ್ ಬರೋದಿಲ್ಲ. ಈ ಅಖಂಡ ಭಾರತದೊಳಗಡೆ ನಾಲ್ಕು ವೇದಗಳಿದೆ, ಶ್ರುತಿಗಳಿದೆ, ಉಪನಿಷತ್ತುಗಳಿದೆ, ಭಗವದ್ಗೀತೆ ಇದೆ, ರಾಮಾಯಣ ಇದೆ, ಹದಿನೆಂಟು ವ್ಯಾಸ ಪುರಾಣಗಳಿದೆ, ಶೈವ ಆಗಮಗಳಿದೆ. ಅದರ ಜೊತೆಯಲ್ಲಿ BASAVANNA ಹನ್ನೆರಡನೆಯ ಶತಮಾನದಲ್ಲಿ ವಚನಗಳ ಆಧಾರದ ಮೇಲೆ ಒಂದು ಹೊಸ ಸೃಷ್ಟಿಯ ಧರ್ಮವನ್ನು ತಂದರು ಈ ಜಗತ್ತಿನಲ್ಲಿ. ಯಾಕೆ ತಂದರು? ಯಾವ ಕಾರಣಕ್ಕಾಗಿ ತಂದರು? ಹಾಗಾದರೆ ವೇದ ಆಗಮಗಳನ್ನು ಮೀರಿ BASAVANNA ಹೇಳಿದ್ರೆ, ಅಥವಾ ಶಂಕರ ಮಾಧ್ವ ರಾಮಾನುಜರನ್ನ ಮೀರಿ ಹೇಳುವ ವಿಷಯಗಳೇನಾದರೂ ಬಸವಣ್ಣನವರ ಹತ್ರ ಇತ್ತೆ? ಕಾರಣ ಏನು? ಕಲ್ಯಾಣದಲ್ಲಿ ಮಾತನಾಡ್ತಾ ಇರೋದು ಈ ವಿಷಯಗಳೆಲ್ಲ, ಎಲ್ಲೂ ಮಾತನಾಡ್ತಾ ಇಲ್ಲ ನಾನು, ಬೇರೆ ಎಲ್ಲೂ ಮಾತಾಡಿಲ್ಲ ಈ ಸಬ್ಜೆಕ್ಟ್ಗಳು. ನಾನು ಕಲ್ಯಾಣದಲ್ಲಿ ಮಾತನಾಡ್ತಾ ಇದ್ದೇನೆ, ಯಾಕೆಂದ್ರೆ ಕಲ್ಯಾಣದ ಜನ ಹೃದಯವಂತರಾಗಿ ಇದನ್ನು ಸ್ವೀಕರಿಸುವ ಶಕ್ತಿ ಇರ್ಬೋದು. ಯಾಕಂದ್ರೆ BASAVANNA ನಾಡಿನಲ್ಲಿ ಹುಟ್ಟಿದ್ರೆ ಅಂದ್ರೆ ಬೆಳಗೆದ್ರೆ ನಿಮಗೆ ಜ್ಞಾನ ಪ್ರಾಪ್ತಿ ಇರ್ತದೆ ಅನ್ನತಕ್ಕಂಥದ್ದು ತಿಳ್ಕೊಂಡಿದ್ದೇನೆ. ಅಂದ್ರೆ ಕಲ್ಯಾಣ ಜನ it is perfect ಅಂತ ತಿಳ್ಕೊಂಡಿದ್ದೀನಿ. ಬಹಳ ಬಸವಣ್ಣನ ಮೇಲೆ ಅಗಾಧವಾದ ಭಕ್ತಿಯನ್ನು ಇಟ್ಟುಕೊಂಡು ಬದುಕಿರುವ ಜನ ಅಂತ ತಿಳಿದಿದೆ. ಬಸವಣ್ಣನವರು ಸಾಮಾನ್ಯವಾದವರಲ್ಲ, ಬಹಳ ದೊಡ್ಡ ಮನೆತನದಲ್ಲೇ ಹುಟ್ಟಿದವರು, ಕಮ್ಯ ಕುಲದ ಶೈವ ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು, ಅರವತ್ತ್ ಮೂರು ವಿದ್ಯೆಗಳನ್ನ ಪಾರಂಗತ ಮಾಡಿಕೊಂಡವರು. ಸಂಪ್ರದಾಯಗಳೆಲ್ಲವೂ ಧರ್ಮದ ಅಸ್ತಿತ್ವಕ್ಕೆ ಬಂದ ನಂತರ ಮನುಷ್ಯರು ಹುಚ್ಚರಾಗಿ ಪರಿವರ್ತಿಸುತ್ತಿದ್ದಾರೆ. ಕಾರಣ, ಮನುಷ್ಯನ ಆತ್ಮದ ಅಸ್ತಿತ್ವವನ್ನು ಕಳೆದುಕೊಂಡು ಬದುಕುವ ರೀತಿಯಲ್ಲಿ ಅವನು ದೀಪದ ಕೆಳಗೆ ಕತ್ತಲೆಯಾಗಿ ಬದುಕುತ್ತಿದ್ದಾನೆ. ಹಾಗಾಗಿ ನಾವೆಲ್ಲರೂ ಸಹ ಹೊರಗೆ ಬೀಳಬೇಕು. ಮನುಷ್ಯನಿಗೆ ಸಮಯ ಬಹಳ ಕಾಮನ್ ಸೆನ್ಸ್ ಇರಬೇಕು, ಮತ್ತೆ ಕೇಳುವ ಬಯಕೆ ಇರಬೇಕು. ಮನುಷ್ಯನಿಗೆ ಮುಕ್ತಿ ಬೇಕಾಗಿಲ್ಲ, ದೇವರ ಆಶೀರ್ವಾದ ಬೇಕಾಗಿಲ್ಲ. ಮನುಷ್ಯ ಸಂತೋಷವಾಗಿ ಆನಂದವಾಗಿ ಬದುಕುವ ನಾಲ್ಕು ಜ್ಞಾನದ ನಾಲ್ಕು ಮಾತುಗಳು ಇವತ್ತು ಬಹಳ ಮುಖ್ಯವಾಗಿದೆ ಅಂತ.
ಹಾಗಾಗಿ ನಾವೆಲ್ಲರೂ ಸಹ ಈ ಸೃಷ್ಟಿ ಒಳಗಡೆ ಹುಟ್ಟಿರ್ತಕ್ಕಂಥ ಮನುಷ್ಯರು. ಬಸವಣ್ಣನವರು ಬ್ರಾಹ್ಮಣರ ಮನೆತನದಲ್ಲಿ ಹುಟ್ಟಿದವರು. ಜಾತಿಯಿಂದ ಏನು ಕೀಳಿಲ್ಲ, ನಾ ಜಾತಿ ಒಪ್ಪೋದಿಲ್ಲ, ಜಾತಿಯಿಂದ ಏನು ಕೀಳಿಲ್ಲ. ವೇದಗಳನ್ನು ಗೊತ್ತಿರ್ತಕ್ಕಂಥವರು, ಆಗಮಗಳನ್ನು ಓದಿರುವವರು.
ಇಂತಹ BASAVANNA ಯಾಕೆ ಬಾಗೇವಾಡಿಯನ್ನು ಬಿಟ್ಟು ಮಂಗಳವೇಡಕ್ಕೆ ಬಂದರು? ಮಂಗಳವೇಡದಿಂದ ಕಲ್ಯಾಣಕ್ಕೆ ಯಾಕೆ ಬಂದರು? ಕಲ್ಯಾಣದಿಂದ ಪುನಃ ಕೂಡಲ ಸಂಗಮಕ್ಕೆ ಯಾಕೆ ಹೋದರು?